ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Laxmi R creative ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಫ್ರೆಂಡ್ ಲಕ್ಷ್ಮಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೊಂದು ವಿಶೇಷ ರೆಸಿಪಿಯನ್ನು ತಿಳಿಸ್ಕೊಡ್ತೀನಿ ರೀ. ಅದೇನು ಅಂತಂದ್ರೆ, ಶಿವನಿಗೆ ಬಹಳ ಪ್ರಿಯವಾದಂತಹ ಗೋಧಿಯಿಂದ ಮಾಡಿರುವಂತಹ ಈ ಪ್ರಸಾದವನ್ನು ನೈವೇದ್ಯಕ್ಕಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಆಷಾಢ ಮಾಸ ಕಳೆದು ಶ್ರಾವಣ ಮಾಸ ಪ್ರಾರಂಭ ಆಗುವಂಥ ದಿನ ಅಂದರೆ ಭೀಮನ ಅಮಾವಾಸ್ಯೆ. ಇದಕ್ಕೆ ನಾಗರ ಅಮಾವಾಸ್ಯೆ ಅಂತಲೂ ಕರೀತಾರೆ. ಈ ದಿನದಂದು ನಮ್ಮ ಎಲ್ಲ ಸಹೋದರಿಯರು ಮಾಡುವಂಥ ವ್ರತ ಅಂತಂದರೆ ಭೀಮೇಶ್ವರ ವ್ರತವನ್ನು ಎಲ್ಲ ಸಹೋದರಿಯರು ಮಾಡ್ತಾರೆ. ಇದನ್ನು ಮದುವೆಯಾದವರು ಮಾಡ್ತಾರೆ, ಮದುವೆ ಆಗದಿರೋರು ಮಾಡ್ತಾರೆ. ಹೀಗಾಗಿ ಫ್ರೆಂಡ್ಸ್, ನಾನು ನಿಮ್ಗೆ ಇದಕ್ಕೆ ಒಂದು ನೈವೇದ್ಯಕ್ಕಾಗಿ ಪ್ರಸಾದಕ್ಕಾಗಿ ನಾನು ಒಂದು ವಿಶೇಷ ರೆಸಿಪಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಯಾವ್ಯಾವು ಅಂತಂದರೆ, ಒಂದು ಬಟ್ಲು ಬೆಲ್ಲ, ಒಂದು ಬಟ್ಲು ಗೋಧಿ ಹಿಟ್ಟು, ಒಂದು 4ರಿಂದ 5 ಸ್ಪೂನ್ ತುಪ್ಪ, 2 ಏಲಕ್ಕಿ, 2 ಲವಂಗ ತೊಗೋಬೇಕ್ರಿ ಫ್ರೆಂಡ್ಸ್. ಈಗ ಮಾಡೋ ವಿಧಾನ ಹೆಂಗಂತಂದು ತಿಳಿಸ್ಕೊಡ್ತೀನಿ ರೀ. ಒಂದು ಬೋಗಣಿ ತೊಗೋರಿ ಫ್ರೆಂಡ್ಸ್. ಗ್ಯಾಸನ್ನು ಲೋ ಫ್ಲೇಮ್ನಾಗ ಇಟ್ಕೋಬೇಕ್ರಿ. ಇದು ಮಾಡುವಾಗ ಭಾಳ ಪೇಷನ್ಸ್ ಬೇಕ್ರಿ. ಯಾಕಂತಂದ್ರೆ ಇದು ಹಿಟ್ಟು ಹಾಕಿ ನಾವು ತುಪ್ಪದಾಗ ಹುರಿಯಾಕತ್ತೀವಿ ರೀ. ಹೀಗಾಗಿ ಇದು ಲೋ ಫ್ಲೇಮ್ನಾಗ ಇಟ್ರೆ ಭಾಳ ಚಲೋ ರೀ. ಇಲ್ಲಾಂದ್ರೆ ಹಿಟ್ಟು ಹೊತ್ತು ಚಾನ್ಸಸ್ ಇರ್ತೈತೆ ರೀ. ನಾವು ಎಷ್ಟು ಪೇಷನ್ಸಿಂದ ನಿಧಾನವಾಗಿ ಮಾಡ್ತೀವಿ ಅಷ್ಟು ಪ್ರಸಾದದ್ದು ಟೇಸ್ಟ್ ಮಸ್ತ್ ಬರ್ತೈತೆ ರೀ ಫ್ರೆಂಡ್ಸ್. ಒಂದು ಸ್ಪೂನ್ ತುಪ್ಪ ಹಾಕಿ ನಾವು ಅದಕ್ಕನ್ನು ಅದು ಸ್ವಲ್ಪ ಬಿಸಿ ಆದಮೇಲೆ ನಾವು ಒಂದು ಬಟ್ಲು ಗೋಧಿ ಹಿಟ್ಟು ಹಾಕ್ಬೇಕು ರೀ ಫ್ರೆಂಡ್ಸ್. ಇದನ್ನು ನಿಧಾನಾಗಿ ಎಷ್ಟು ನಿಧಾನವಾಗಿ ಹುರಿತೀವಿ ಅಷ್ಟು ಟೇಸ್ಟ್ ಬರ್ತೈತೆ ರೀ. ಆಮೇಲೆ ಮಧ್ಯ ಮಧ್ಯ ನಮ್ಗೆ ಒಂಚೂರು ಚೂರು ತುಪ್ಪ, ಒಂದೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಮತ್ತು ಅವಶ್ಯ ಇದ್ದಾಗ ಇದ್ದಾಗ ನಾವು ತುಪ್ಪ ಹಾಕ್ಕೊಂಡು ಹುರ್ಕೋಬೇಕ್ರಿ ಫ್ರೆಂಡ್ಸ್. ಇದು ಹುರಿಯುವಾಗ ಒಂದು ಘಮ ಬರ್ತೈತ್ರಿ, ಅದು ಇಷ್ಟು ಸ್ಮೆಲ್ ಭಾರಿ ಮಸ್ತ್ ಇರ್ತೈತ್ರಿ ಫ್ರೆಂಡ್ಸ್. ಆ ಘಮ ಬರೋವರೆಗೂ ನಾವು ಹುರ್ಕೋಬೇಕ್ರಿ. ಆಮೇಲೆ ಇದು ಹಿಟ್ಟು ಸ್ವಲ್ಪ ಕಲರ್ ಚೇಂಜ್ ಆಕ್ಕೊಂತ ಹೋಗ್ತೈತ್ರಿ. ಫುಲ್ ವೈಟ್ ಇದ್ದಿದ್ದ ಗೋಧಿ ಹಿಟ್ಟು ನಮ್ಗೆ ಒಂಚೂರು ಬ್ರೌನ್ ಆಕ್ಕೊಂತ ಹೋಗ್ತೈತ್ರಿ. ಆದ್ರೆ ಫುಲ್ ಹೊತ್ತು ಹಂಗೆ ಫುಲ್ ಬ್ರೌನ್ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ಅಳತಿ ಕಂದು ಬಣ್ಣ ಬರೋವರೆಗೂ ನಾವು ಇದನ್ನು ಹುರ್ಕೋಬೇಕ್ರಿ ಫ್ರೆಂಡ್ಸ್. ಮಧ್ಯ ಮಧ್ಯ ನಾವು ಒಂದೊಂದು ಸ್ಪೂನ್ ತುಪ್ಪ ಹಾಕ್ಕೋಬೇಕ್ರಿ, ಹಾಕ್ಕೊಂಡು ಹುರ್ಕೋಬೇಕ್ರಿ. ಇದು ಭಾಳ ಏನು ತಡ ಆಗಂಗಿಲ್ಲ ರೀ. ಆದ್ರೆ ಪೇಷನ್ಸಿಂದ ಹುರ್ಕೊಂಡ್ರೆ ಮಾತ್ರ ಮಸ್ತ್ ಟೇಸ್ಟನ್ನು ಹಂಗೆ ಆಗ್ತೈತ್ರಿ. ಆಮೇಲೆ ಆರೋಮ ಅಂತೂ ಅಷ್ಟು ಚಲೋ ಬರ್ತೈತ್ರಿ ಇದು. ಫ್ರೆಂಡ್ಸ್, ಈ ವ್ರತನ ಯಾಕೆ ಆಚರಣೆ ಮಾಡ್ತಾರಂದ್ರೆ ನಮ್ಮ ಗಂಡನ ಆಯಸ್ಸು ಮತ್ತು ಆರೋಗ್ಯ ವೃದ್ಧಿ ಆಗಲಿ ಅಂತ ಮಾಡ್ತಾರೆ ಫ್ರೆಂಡ್ಸ್. ಹಾಗೆಯೇ ಮದುವೆ ಆಗದಿರೋರು ನಮಗೆ ಭೀಮೇಶ್ವರನಂತಹ ಗಂಡ ಸಿಗಲಿ ಅಂತಲೂ ಮಾಡ್ತಾರೆ. ಯಾವುದೇ ಪೂಜೆ ಆಗಲಿ ಕೆಲಸ ಆಗಲಿ ಅದಕ್ಕೆ ನಾವು ಪ್ರತಿಫಲ ಸಿಗ್ತೈತಿ ಅಂತ ಅಂದ್ಕೊಂಡು ಮಾಡಬಾರ್ದು. ಯಾಕಂದ್ರೆ ಅದ್ರೊಳಗೆ ನಾವು ನೆಮ್ಮದಿ ಕಾಣಬೇಕು. ಯಾವುದೇ ಕೆಲಸ ಆಗಲಿ, ಪೂಜೆ ಆಗಲಿ, ನೆಮ್ಮದಿಯಿಂದ ಮಾಡಿದ್ರೆ ಅದರದ್ದು ಫಲ ಸಂದರ್ಭ ಬಂದಾಗ ದೇವ್ರು ಕೊಟ್ಟ ಕೊಡ್ತಾನೆ. ಅದು ನಮಗೆ ಕಾರ್ಯಕ್ಕೆ ಕರ್ಮಕ್ಕೆ ತಕ್ಕಂಗೆ ಅವ ಏನು ಕೊಡಬೇಕು ಅದನ್ನು ಕೊಟ್ಟ ಕೊಡ್ತಿರ್ತಾನೆ. ಅದಕ್ಕೆ ನಾವು ಮಾಡೋರಿಗೆ ಪ್ರಶ್ನೆ ಮಾಡಬಾರ್ದ್ರಿ. ಭಾವನೆನ ಅವ್ರ ಭಕ್ತಿನ ನಾವು ಪ್ರಶ್ನೆ ಮಾಡಿದ್ರೆ ತಪ್ಪಾಕೈತ್ರಿ ಫ್ರೆಂಡ್ಸ. ಈಗ ಹಿಟ್ಟು ರೆಡಿ ಆಗೈತ್ರಿ ಫ್ರೆಂಡ್ಸ್. 2 ಏಲಕ್ಕಿ 2 ಲವಂಗನ ಜಜ್ಜಿ ಪುಡಿ ಮಾಡ್ಕೋಬೇಕ್ರಿ. ಹುರಿದಿಟ್ಟಿದ್ದ ಗೋಧಿ ಹಿಟ್ಟಿಗೆ ನಾವು ಒಂದು ಬಟ್ಲ ಬೆಲ್ಲನ ತೊಗೋಬೇಕ್ರಿ. ತೊಗೊಂಡು ನಾವು ಅದನ್ನ ಜಜ್ಕೋಬೇಕ್ರಿ. ಹಳಕ್ ಗಿಳಕ್ ಇರ್ಲಾರ್ದಂಗೆ ನಾವು ಜಜ್ಕೋಬೇಕ್ರಿ ಬೆಲ್ಲನ. ಬೆಲ್ಲನ ಒಂದು ಬಟ್ಲು ಕುಡಿಸ್ಕೊಂಡು ಅದಕ್ಕೆ ನಾವು ಜಜ್ಜಿಟ್ಟಿರುವಂತಹ ಏಲಕ್ಕಿ ಪುಡಿ, ಲವಂಗದ ಪುಡಿನೂ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕ್ರಿ. ಎರಡೂ ಬಿಸಿ ಇದ್ದಾಗನ ಮಿಕ್ಸ್ ಮಾಡ್ಕೋರಿ. ಸ್ಟಾರ್ಟಿಂಗ್ ಮಿಕ್ಸ್ ಮಾಡ್ಕೊಳ್ಳುವಾಗ ನಿಮ್ಗೆ ಸ್ವಲ್ಪ ಮಿಜ್ಜಿ ಮಿಜ್ಜಿ ಅನಿಸ್ತೈತ್ರಿ. ಆದ್ರೆ ಆರಿದ ಮೇಲೆ ಇದು ಉದುರು ಉದುರು ಆಗ್ತೈತ್ರಿ ಫ್ರೆಂಡ್ಸ್. ಒಂದು 10ರಿಂದ 15 ನಿಮಿಷ ತೊಗೊತೈತ್ರಿ. ಅದು ಆರಿದ ಮೇಲೆ ಉದುರು ಉದುರು ಆಗ್ತೈತ್ರಿ ಫ್ರೆಂಡ್ಸ್. ಅದು ಉದುರು ಉದುರು ಆದಮೇಲೆ ನಮ್ಗೆ ನೈವೇದ್ಯಕ್ಕೆ ಪ್ರಸಾದ ರೆಡಿ ಆಗೈತಿ ಅಂತನ ಅರ್ಥ. ನೋಡಿರಿ ಫ್ರೆಂಡ್ಸ್, ಈಗ ಪ್ರಸಾದ ಹೆಂಗೆ ಉದುರು ಉದುರು ಆಗೈತಿ ನಿಮ್ಗೆ ಕಾಣ್ಸಾತೈತಿ ನೋಡಿರಿ ಫ್ರೆಂಡ್ಸ್. ಇದು ಗೋಧಿಯಿಂದ ಮಾಡಿರೋದ್ರಿಂದ ಶಿವನಿಗೆ ಭಾಳ ಶ್ರೇಷ್ಠ ಆಗೈತ್ರಿ. ಹೀಗಾಗಿ ನಾನು ನಮ್ಮ ಸೋದರಿಯರಿಗೋಸ್ಕರ ಡೆಡಿಕೇಟ್ ಮಾಡತ್ತೀನಿ ರೀ. ಮಾಡಿರಿ, ಆ ಶಿವನ ಅನುಗ್ರಹಕ್ಕೆ ಪಾತ್ರರಾಗೋಣ ಎಲ್ಲರೂ. ನಮ್ಮ ಕುಟುಂಬದ ಏಳಿಗೆಗೋಸ್ಕರ ನಮಗೋಸ್ಕರ ದುಡಿಯುವಂಥ ನಮ್ಮ ಗಂಡನಿಗೆ ಪೂಜೆ ಮಾಡಿದ್ರೆ ತಪ್ಪಾಗಂಗಿಲ್ಲ ರೀ. ದೇವಾನು ದೇವತೆಗಳ ತಮ್ಮ ಗಂಡನಿಗೋಸ್ಕರ ಪೂಜೆ ವ್ರತ ಎಲ್ಲನೂ ಮಾಡಿ ಶ್ರೇಯಸ್ಸು ಪಡ್ಕೊಂಡಾರಿ. ನಾವು ಮನುಷ್ಯರಾಗಿ ಹುಟ್ಟೀವಿ, ಇಂಥ ವ್ರತ ಪೂಜೆ ಮಾಡೋದ್ರಿಂದ ನಾವು ನಮ್ಮ ಸಂಸ್ಕೃತಿ ನಮ್ಮ ಸಂಪ್ರದಾಯಗಳನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ನಮ್ಮ ಕರ್ತವ್ಯವಾಗೈತ್ರಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡಾಕತ್ತೀರಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದಾಗ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care, bye bye.